ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ಕಾರ್ಣಿಕಾ. ಜೋಳದ ರೊಟ್ಟಿ, ಬದನೆಕಾಯಿ ಎಣ್ಣೆಗಾಯಿ, ಸೊಪ್ಪು ಸಾರು. ಇದು ನಾನು ಮಾಡಿದ್ದಲ್ಲ. ಇವತ್ತು ಕಾವೇರಿ ಕನ್ನಡ ಮೀಡಿಯಮ್ ಶೂಟಿಂಗ್ ಸೆಟ್ಟಲ್ಲಿದ್ದೀನಿ. ಅಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ಹೇಗಿರುತ್ತೆ ಊಟ ಅಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹಂಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಬ್ಯಾಕ್ ಎಂಡಲ್ಲಿ ಅಂದ್ಕೊತೀವಿ ನಾವು ತುಂಬ ಹೈಫೈ ಆಗಿ ಆರ್ಟಿಸ್ಟ್ಗಳಿಗೆಲ್ಲ ಊಟ ಕೊಡ್ತಾರೆ ಅಂತ. ಹಾಗೆಲ್ಲ ಏನೂ ಇಲ್ಲ. ನಾರ್ಮಲಾಗಿ ಹೋಟೆಲಿಂದ ಊಟನ ತೊಗೊಂಬಂದು ಸರ್ವ್ ಮಾಡ್ತಾರೆ. ತ್ರೀ ಟೈಮ್ಸು ಹಾಗೇ ಇರುತ್ತೆ. ನಾನಿಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ, ನಾನು ಇವೆಂಟ್ಸ್ ಮಾಡೋದು ತುಂಬ ಜನಕ್ಕೆ ಗೊತ್ತಿರುತ್ತೆ ಈಗ ನನ್ನ ವೀಡಿಯೋಸ್ ನೋಡಿರೋರಿಗೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋಸು ನೋಟಿಫಿಕೇಷನ್ ಬರುತ್ತೆ. ನಾನು ಆಲ್ಮೋಸ್ಟ್ ಒನ್ ಇಯರಿಂದ ಸೀರಿಯಲ್ಸ್ ಫೀಲ್ಡಲ್ಲಿ ವೆಡ್ಡಿಂಗ್ ಡೆಕೋರೇಷನ್ ಮಾಡ್ತಾ ಬರ್ತಾಯಿದ್ದೀನಿ. ಈ ಒಂದು ಡೆಕೋರೇಷನ್ ಕೂಡ ಕಾವೇರಿ ಕನ್ನಡ ಮೀಡಿಯಮ್ ಸೀರಿಯಲ್ಗೆ ಹಳದಿ ಸೆಟಪ್ ಅಂತ ಮಾಡಿರೋದು. ಹೇಗಿದೆ ಅಂತ ನೀವು ಕಮೆಂಟ್ಸಲ್ಲಿ ಹಾಕಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ನಿಮಗೇನಾದರೂ ನನ್ನ ಕೆಲಸ ಇಷ್ಟ ಆಗಿದ್ದರೆ, ನಿಮಗೂ ನಿಮ್ಮ ಮನೆ ಇವೆಂಟ್, ವೆಡ್ಡಿಂಗ್ ಇವೆಂಟ್ಸು, ಏನೇ ಇವೆಂಟ್ಸು ನನಗೆ ಕೊಡಬೇಕು, ನಾನು ಆರ್ಗನೈಸ್ ಮಾಡಬೇಕಂತ ನಿಮಗೇನಾದರೂ ಇಷ್ಟ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. 100% ನಾನು ರಿಪ್ಲೈ ಮಾಡ್ತೀನಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ನೀವು ನಮ್ಮ ಆಫೀಸಿಗೆ ಅಥವಾ ಗೋಡೌನ್ ಕೂಡ ಬರ್ಬೋದು. ನಾನು ಒಂದು ಹೇಳೋದು ಅಂದರೆ, ನಾನು ತುಂಬ ನೀಟಾಗಿ ಡೆಕೋರೇಷನ್ ಇರ್ಬೋದು, ಫೋಟೋಗ್ರಫಿ ಇರ್ಬೋದು, ಎಲ್ಲನೂ ಮಾಡಿಕೊಡ್ತೇನೆ ಅಂತ ನಾನು ನಿಮಗೆ ಹೇಳ್ಬೋದು. ಸೊ ನೀವು ನನ್ನ ಒಂದು ಸತಿ ಮೀಟ್ ಮಾಡಿದ್ರೆ ನಿಮಗೆ ನಾವೇನು ಔಟ್ಪುಟ್ ಕೊಡ್ತೀವಿ, ನಾವೇನು ಕೆಲಸ ಮಾಡಿದ್ದೀವಿ ಪ್ರೀವಿಯಸ್ ವರ್ಕ್ ಅಂತ ನಿಮಗೆ ಅರ್ಥ ಆಗುತ್ತೆ. ಹಾಗೆ ನಾನು ಸೀರಿಯಲ್ಸ್ನಲ್ಲಿ ತುಂಬ ಸುಮಾರು ಸೀರಿಯಲ್ಸಲ್ಲಿ ನಾನು ವೆಡ್ಡಿಂಗ್ ಡೆಕೋರೇಷನ್, ಫೆಸ್ಟಿವಲ್ ಡೆಕೋರೇಷನ್ ಅಂತ ಮಾಡಿದ್ದೀನಿ. ಅದೆಲ್ಲ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಬರ್ತೀನಿ. ಇವಾಗ ಕೆಲವೊಂದಷ್ಟು ಅಪ್ಲೋಡ್ ಮಾಡಿದ್ದೀನಿ, ಇನ್ನೊಂದಷ್ಟು ತುಂಬ ಇದೆ ಅಪ್ಲೋಡ್ ಮಾಡಬೇಕಾಗಿರೋದು. ಟೈಮ್ ಸಿಕ್ಕೋದಿಲ್ಲ ನಮ್ಮ ಕೆಲಸದ ಇದರಲ್ಲಿ. ಟೈಮ್ ಸಿಕ್ಕಿದಾಗ ನಾನು ಅಪ್ಲೋಡ್ ಮಾಡ್ತೀನಿ. ಈ ಒಂದು ಫೋಟೋ ಬಂದು ಕಾವೇರಿ ಕನ್ನಡ ಮೀಡಿಯಮ್ಗೆ ಮೆಹಂದಿ ಸೆಟಪ್ ಅಂತ ನಾನು ಮಾಡಿರೋದು. ಇವತ್ತು ಮಾಡಿದ್ದು ಆ್ಯಕ್ಚುಲಿ. ಇನ್ನು ಶೂಟು ಆಫ್ಟರ್ನೂನೇ ಸ್ಟಾರ್ಟ್ ಆಗಿದೆ. ಶೂಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನಾಳೆನೂ ಕಂಟಿನ್ಯೂ ಆಗುತ್ತೆ. ಸೊ ಇದೆಲ್ಲ ಯಾವಾಗ ಟೆಲಿಕಾಸ್ಟ್ ಆಗುತ್ತೆ ನಂಗೆ ಗೊತ್ತಿಲ್ಲ. ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ thank you.